ಇವತ್ತಿನ ದಿವಸ ನಮ್ಮ ಕಳಸೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೊಸೂರು ಕುಟುಂಬದ ಧರ್ಮೇಗೌಡರ ಮಕ್ಕಳಾದ ಭೋಜೇಗೌಡರು ಅಂತ ಹೇಳಿ ಅವರ ಕುಟುಂಬದವರು ದೇವಸ್ಥಾನಕ್ಕೆ ಒಂದು ಬೆಳ್ಳಿಯ ಬಾಗಿಲನ್ನ ಸಮರ್ಪಣೆ ಮಾಡಿದ್ದಾರೆ ಇವತ್ತಿನ ದಿವಸ. ವಿಶೇಷವಾಗಿ ಏನು ಅಂತ ಹೇಳಿದ್ರೆ, ಇವತ್ತು ದಾನಿಗಳು ಸಿಗುವುದೇ ಕಷ್ಟ. ಆದರೆ ಅವರು ಮನಸ್ಪೂರ್ವಕವಾಗಿ ಕಳಸೇಶ್ವರ ಅನುಗ್ರಹದಿಂದ ಅದು ನಮಗೆ ಬೆಳ್ಳಿಯ ಬಾಗಿಲಿನ ಚೌಕಟ್ಟನ್ನು ಬೆಳ್ಳಿಯಲ್ಲಿ ಕಟ್ಟಿಕೊಟ್ಟು ನಮಗೆ ದೇವಸ್ಥಾನ ಇನ್ನೂ ಒಂದು ಚೆನ್ನಾಗಿ ನೋಡುವ ಹಾಗೆ ಮಾಡಿಕೊಟ್ಟಿದ್ದಾರೆ. ಅವರಿಗೆ ಕಳಸೇಶ್ವರ ಆಯುರಾರೋಗ್ಯ ಐಶ್ವರ್ಯಗಳನ್ನು ಕೊಡಲಿ ಅಂತ ಕೇಳ್ಕೊಳ್ತೇನೆ. ಹಾಗೂ ನಾಳೆ ದಿವಸ ನಡೀತಕ್ಕಂಥ ಧ್ವಜಾರೋಹಣ ಹಾಗೂ 20ನೇ ತಾರೀಕು ರಥೋತ್ಸವ, ಮಹಾನ್ ರಥೋತ್ಸವ ಕಳಸ ಶ್ರೀ ಕಳಸೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ನಡೆಯುತ್ತೆ. ಎಲ್ಲರೂ ದಯವಿಟ್ಟು ಭಾಗವಹಿಸಿ ಅನ್ನಪ್ರಸಾದವನ್ನ ತಗೊಂಡೇ ಹೋಗ್ಬೇಕು ಅಂತ ಹೇಳುವಂಥದ್ದು ನಮ್ಮ ಒಂದು ಮನವಿ. ಹಾಗೂ ಇದಕ್ಕೆ ಬೇಕಾದಂಥ ವ್ಯವಸ್ಥೆಗಳು, ಸಕಲ ವ್ಯವಸ್ಥೆಗಳು ಆಗಿದೆ. ಹಾಗೆ ಬೆಳಿಗ್ಗೆ ತಿಂಡಿ ವ್ಯವಸ್ಥೆನೂ ಉಂಟು. ಬೆಳಿಗ್ಗೆ 7 ಗಂಟೆಯಿಂದ 11 ಗಂಟೆವರೆಗೆ ತಿಂಡಿ ವ್ಯವಸ್ಥೆನೂ ಉಂಟು. ಪ್ರತಿಯೊಬ್ಬರೂ ಇದರಲ್ಲಿ ಸಹಕರಿಸಿ ಭಾಗಿಗಳಾಗಿ ಈಶ್ವರನ ಸೇವೆಗೆ ಪ್ರಾರ್ಥನಾ ಈಶ್ವರನ ಸೇವೆಗೆ ಈಶ್ವರನ ಸೇವೆ ಅಂತೇಳಿ ಕೇಳ್ಕೊಳ್ತಿದ್ದೇನೆ.
ಈಗ ಎಷ್ಟು ಈ ಜಾತ್ರೆಗೆ ಎಲ್ಲೆಲ್ಲಿಂದ ಹೊರೆ ಕಾಣಿಕೆ ಬರುತ್ತೆ?
ನೋಡಿ, ಇದು ಹೊರೆ ಕಾಣಿಕೆ ಬರುವಂಥದ್ದು ಸುತ್ತಮುತ್ತಲಿನ 2-3 ಕಡೆಯಿಂದ ಹೊರೆ ಕಾಣಿಕೆ ಬರುತ್ತೆ. ಈಗ ಹೋರ್ನಾಡು ಕ್ಷೇತ್ರದಿಂದನೂ ಬರುತ್ತೆ, ಲೋಕಲಲ್ಲಿ ಗೌಡ್ಲು ಮನೆತನ ಅಂತಿದೆ, ಅವರು ಬರುತ್ತೆ, ಸ್ಥಳೀಯವಾಗಿ ಎಲ್ಲರೂ ಬರ್ತಾರೆ. ಇಲ್ಲಿ ನಮ್ಮ ವಿಶೇಷತೆ ಕಳಸದ್ದೇನು ಅಂತ ಹೇಳಿದ್ರೆ, ಗಿರಿಜಾ ಕಲ್ಯಾಣ ಮತ್ತು ಶ್ರೀ ಕಳಸೇಶ್ವರ ಸ್ವಾಮಿ ದೇವಸ್ಥಾನ ರಥೋತ್ಸವ ಏನಿದೆ ಅದು ದೇವಸ್ಥಾನದಿಂದಲೇ ನಡೆಯುವಂಥದ್ದು. ಭಕ್ತಾದಿಗಳು ಏನು ಹೊರೆ ಕಾಣಿಕೆಯಾಗಿ ಕುಂಬಳಕಾಯಿ ಆಗಿರ್ಬೋದು, ಅಕ್ಕಿ ಆಗಿರ್ಬೋದು, ದವಸ ಧಾನ್ಯಗಳು ತಮ್ಮಲ್ಲಿ ಬೆಳೆದಿರ್ತಕ್ಕಂಥದ್ದು ಏನ್ ತರ್ತಾರೆ, ಬಾಳೆಕಾಯಿ ಬಾಳೆ ತಂದ್ಕೊಡ್ತಾರೆ, ಅದರಿಂದನೇ ನಡೆಯುವಂಥದ್ದು ದೇವಸ್ಥಾನ. ವಿಶೇಷ ಮುಜರಾಯಿ ದೇವಸ್ಥಾನ ಅಂದ್ರೆ ನಮ್ಮ ಕಳಸ ದೇವಸ್ಥಾನ, ಗೊತ್ತಾಯ್ತಲ್ಲ. ಇದು ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ಬೇಕು. ಯಾಕೆಂತ ಹೇಳಿದ್ರೆ ಇದನ್ನ ಇನ್ನೊಬ್ಬರಿಂದ ಒಬ್ಬರ ಕಡೆಯಿಂದ ಯಾವತ್ತೂ ಮಾಡಿಸ್ಬಾರ್ದು. 10 ಜನಗಳಿಗೆ ಕೊಟ್ಟಿದ್ದು ಸಾರ್ವಜನಿಕ ಸೇವೆ ಅಂತ ಏನಿದೆ ಅದು ಸಾರ್ವಜನಿಕ ಸೇವೆಯಾಗೆ ಇರಬೇಕು ವಿನಃ ಖಾಸಗಿ ಸೇವೆಯಾಗಿ ಆಗಬಾರ್ದು. ಬಹುಶಃ ಖಾಸಗಿ ಸೇವೆ ಆ ದಿನ ಬೇಕು ಅಂದ್ರೆ ಬೇರೆ ದಿನಗಳನ್ನ ಕೊಡ್ಬೋದು, ಗೊತ್ತಾಯ್ತಲ್ಲ. ದೇವಸ್ಥಾನದ ಕಮಿಟಿಯವರು ಅದಕ್ಕೊಂದು ವ್ಯವಸ್ಥೆ ಮಾಡೋದು ಒಳ್ಳೇದು. ಯಾಕೆಂದ್ರೆ ಮೊನ್ನೆ ಗಿರಿಜಾ ಕಲ್ಯಾಣ ಸ್ವಲ್ಪ ಸಮಸ್ಯೆ ಆಗಿದೆ, ಎಷ್ಟೋ ಜನ ಊಟ ಮಾಡಿಲ್ಲ, ಹಾಗೆ ಹೋಗಿದ್ದಾರೆ. ಇದನ್ನ ಪ್ರತಿಯೊಂದು ನಾವು ಎದುರುಗಡೆ ಹೇಳಲಿಕ್ಕೆ ಆಗುದಿಲ್ಲ, ಜನಗಳು ತುಂಬಾ ಬೇಜಾರಾಗಿದೆ, ಗೊತ್ತಾಯ್ತಲ್ಲ. ಈ ತರ ಖಾಸಗಿ ವ್ಯಕ್ತಿಗಳಿಗೆ ಇದನ್ನೆಲ್ಲ ಕೊಡುವಂಥದ್ದು, ಸಾರ್ವಜನಿಕ ಸೇವೆಗಳನ್ನು ಕೊಡುವಂಥದ್ದು ಸರಿಯಲ್ಲ. ಸಾರ್ವಜನಿಕವಾಗಿ ಏನು ಹೊರೆ ಮರ್ಯಾದೆ ಎಲ್ಲ ಬರುತ್ತೆ, ಅದರಿಂದನೇ ದೇವಸ್ಥಾನ ನಡ್ಕೊಂಡು ಹೋಗ್ಬೇಕು. ಇದ್ರ ಸಾರ್ವಜನಿಕರಿಗೆ ತುಂಬಾ ಒಳ್ಳೇದಾಗ್ತದೆ. ಇಷ್ಟು ವರ್ಷ ನಡ್ಕೊಂಡ್ ಬಂದಿದೆ, ಇದನ್ನೇ ಮುಂದುವರ್ಸ್ಕೊಂಡು ಹೋದ್ರೆ ತುಂಬಾ ಒಳ್ಳೇದು, ಆಯ್ತಲ್ಲ. ಇಷ್ಟು ಹೇಳ್ಬೋದು.
ಇಲ್ಲ ರೀ.
ಗಣಪತಿ ಪೂಜೆ ಶುರುವೇನಾ? ನಾವು ಬೇಕಾದಷ್ಟು ಮಾಡ್ಬೇಕು, ಮನಸ್ಸು ಕೊಟ್ರೆ ಆಗುತ್ತೆ, ದೇವರು ಈಶ್ವರನ ಮನಸ್ಸು ಕೊಟ್ರೆ ಆಗುತ್ತೆ. ಹೌದು ಹೌದು, ಅಲ್ಲಿಗೆ ಹೋಗುದಾ?
ಆಯ್ತು, ಬೇಡ, ಕುಟುಂಬದವ್ರು ಮುಟ್ಸಿ ಸಾಕು. ಮನೆಯವ್ರು ಮುಟ್ಸಿ.
ಅಲ್ಲಿ ಬೇಡ ಅಂತ ಇಲ್ಲಿ ಹೇಳಿದ್ವಿ.
ಸರಿ ಸರಿ.
ಪ್ರಾರ್ಥನೆ ಕರಿಷ್ಯೆ. ಕಲಶೇಶ ಮಹಾದೇವ ಮಾಂ ರಕ್ಷ ಕರುಣಾನಿಧೇ ಇತಿ ಸದಲಂ ಬ್ರೂಯಾತ್ ಕಲ್ಯಾಣ. ನಮಸ್ತೆ ಪಾರ್ವತೀಕಾಂತ ನಮಸ್ತೆ ದಿವ್ಯಚಕ್ಷುಷೇ ಭಕ್ತಾಭೀಷ್ಟಪ್ರದೋ ದೇವ ವಿಶ್ವನಾಥ ಕೃಪಾಕರ ದೇವಾವೃದ್ರಾಣಿ ಲಿಂಗವಲ್ಲಭೆ. ಸಪರಿವಾರ ಪಾರ್ವತಿ ಕಲಶೇಶ್ವರ ಸ್ವಾಮಿನೇ ನಮಃ. ಪ್ರಾರ್ಥಯಾಮಿ. ಪೂರ್ಣಫಲಂ ಸಮರ್ಪಯಾಮಿ. ಪ್ರಾರ್ಥನೆ ಮಾಡ್ಕೊಂಡ್ಬಿಡಿ. ಪೂರ್ವ ಸಂಕಲ್ಪದಂತೆ ನಾವು ಏನು ಬೆಳ್ಳಿಯ ರಚಿತ ಕವಚದ ಬಾಗಿಲು ಸಮರ್ಪಣೆ ಮಾಡೋದು ಮಾಡಿದ್ರೆ ಇವತ್ತು ಸಮರ್ಪಣೆ ಮಾಡ್ತಾ ಇದ್ದೀನಿ. ಇದನ್ನು ಸ್ವೀಕರಿಸಿ ಕುಟುಂಬಕ್ಕೆ ನಿತ್ಯೋಪದೇಶವಾದ ಸನ್ಮಂಗಳ ಉಂಟು ಮಾಡಿ ನನ್ನ ಸೇವೆಯನ್ನು ಇನ್ನು ಹೆಚ್ಚಿನ ರೀತಿ ನಡೆಸುವಂತಹ ಸೌಭಾಗ್ಯ ಭಾಗ್ಯಗಳನ್ನು ಕೊಟ್ಟು ಅನುಗ್ರಹಿಸಬೇಕು ಮಹಾಸ್ವಾಮಿ. ಇದಂ ಫಲಂ ಮಯಾ ದೇವ ಸ್ಥಾಪಿತಂ ಪುರತಸ್ತವಾದೇನ ಮೇ ಫಲಾವಾಪ್ತಿರ್ಭವೇತ್ ಜನ್ಮನಿ ಜನ್ಮನಿ. ಪಾರ್ವತಿ ಕಲಶೇಶ್ವರ ಸ್ವಾಮಿನೇ ನಮಃ. ಪೂರ್ಣಫಲಂ ಸಮರ್ಪಯಾಮಿ.
ಗೋಡೆ ಹತ್ರ ಪೈಪ್ ಹಾಕಿದ್ರೆ ಸ್ವಲ್ಪ ಕ್ಲೀನ್ ಮಾಡ್ಬೇಕಾಗಿತ್ತು. ಬೆಳ್ಳಗೆ ಮೇಲ್ಗಡೆ ಅದು ಬಟ್ಟೆಗಳೆಲ್ಲ ಒರೆಸ್ಬೇಕಾಗ್ತಲ್ಲ, ಬೆಳ್ಳಗಾಗಿದೆ ಚೂರು.
ಬನ್ನಿ. ಒಳಗಡೆ. ಇಲ್ಲ, ಒಳಗಡೆ.
ಇಲ್ಲ.
ಇಲ್ಲ.
ಲಾಸ್ಟ್ ಬರ್ಬೋದು.
ಲಾಸ್ಟಿಗೆ ಬರ್ಬೋದು.
ಬರ್ಬಹುದು.
ಇದಂ ಫಲಂ ಮಯಾ ದೇವಿ ಸ್ಥಾಪಿತಂ ಪುರತಸ್ತವಾದೇನ ಮೇ ಸುಫಲಾವಾಪ್ತಿರ್ಭವೇತ್ ಜನ್ಮನಿ ಜನ್ಮನಿ. ಸರ್ವಸ್ವರೂಪೇ ಸರ್ವೇಶೇ ಸರ್ವಶಕ್ತಿಸಮನ್ವಿತೆ ಭಯೇಭ್ಯಸ್ತ್ರಾಹಿನೋ ದೇವಿ ದುರ್ಗೆ ದೇವಿ ನಮೋಸ್ತುತೆ. ಶರಣಾಗತ ದೀನಾರ್ಥ ಪರಿತ್ರಾಣಪರಾಯಣೆ ಸರ್ವಸ್ಯಾರ್ತಿಹರೇ ದೇವಿ ನಾರಾಯಣೇ ನಮೋಸ್ತುತೆ. ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣ.
ಅವ್ರು ಬನ್ನಿ, ಅವ್ರಿಗೆ ಗೌರವ ಹೆಂಗೆ? ಅಲ್ಲ, ನಾವು ಒಂದು ಮರ್ಯಾದೆ ಮರ್ಯಾದೆ.
ಸ್ವಲ್ಪ ಹತ್ರ ಬನ್ನಿ.
ಇಲ್ಲ.
ಮತ್ತೆ ಇಲ್ಲಿ ಕವರೆ ಸಾಕು ಅಂತ ಹೇಳಿ.
ಸರ್ವರೂಪ ಭೂತಾಧಿಪ ಕ್ಷೇತ್ರಾಧಿಪತೆ ಶಾಕಿನಿ ಡಾಕಿನಿ ಭೂತ ಪ್ರೇತ ಕ್ಷೇತ್ರಪಾಲಾಯ ನಮಃ. ಪ್ರಾರ್ಥಯಾಮಿ. ಪೂರ್ಣಫಲಂ ಸಮರ್ಪಯಾಮಿ. ಸ್ವಾಮಿ ಮಾಡ್ತಾರೆ.
ಈ ಬಂದು ಆಯ್ತಾ? ನಾವು ಇಲ್ಲಿ ಫಲ ಹಿಡ್ದೇನೆ ಅಲ್ವಾ? ಭಯಂಕರ ರಗಳೆ ಆಗಿದೆ. ಇಲ್ಲಿ ಫಲ ಹಿಡ್ದೇನೆ ನೀವು ಮುಖ್ಯ ಇಲ್ಲೇ ಬಿಟ್ಟಿದ್ದೀರಲ್ಲ ಅಂತ ಹೇಳಿ.
ಶ್ರೀರಾಮದೂತಂ ಶಿರಸಾ ನಮಾಮಿ. ರಂಬರಂ ಜನ್ಮನೆ ಜನ್ಮನೆ ಆಂಜನೇಯ ಸ್ವಾಮಿನೇ ನಮಃ. ಸಂಕಲ್ಪದಂತೆ ಮಾಡ್ತಕ್ಕಂಥ ಸೇವೆಯನ್ನು ಸ್ವೀಕರಿಸಿ, ಸ್ವಾಮಿಗೆ ಸ್ವೀಕರಿಸಿ.
ನಾ ಪೂಜೆ ಮಾಡಿದ್ರೆ ಈಗ ಮಾಮೂಲು ಪೂಜೆ ಆಗ್ತದೆ. ಬ್ಯಾಂಕ್ ಇದು.
ಅದು ಕೌಂಟ್.
ಇದೆ ಅಲ್ವಾ ದಾರ? ಇದೆ ಅಲ್ವಾ? ಹಾಂ, ಹೋಗಿ ಹೋಗಿ.
ಇಲ್ಲ, ಇಲ್ಲೇ ಬನ್ನಿ, ಇಲ್ಲೇ ಬನ್ನಿ, ಪರವಾಗಿಲ್ಲ. ಉತ್ತರ ಸಾಕಾಗುತ್ತೆ. ನಾರಾಯಣಾಯ ನಮಃ. ನಮಃ ಶಿವಾಭ್ಯಾಂ ಶೋಭನೆ. ಹೀಗೆ ಇರಲಿಲ್ಲ. ಹಾಗೆ ಬೆಳ್ಳಿಕಾಯಿ. ನಮಸ್ಕಾರ. ದೇವಾಸರಮ್ಮ ಸೌಮ್ಯ ನಕ್ಷತ್ರ ರಾಶಿ.
ಮಕರ ರಾಶಿ.
ಉತ್ತರಾಧಿಕರಾಶು ಜಾತಸ್ಯ ಭೋಜನಾಂದೇಶೇ ಗ್ರಹಣಾಮತಿ ಶೇಷಪ್ರಾಪ್ತ್ಯರ್ಥಂ ಮಮ ಕಾಂತಾಯ ಅಂತ ಹೇಳ್ತಾರೆ.
ಬಲಗೈ ಮೇಲೆ.
ಈ ತೊಡಗು. ನಕ್ಷತ್ರ ರಾಶಿ. ರೋಹಿಣಿ ಜಾತಾಯ. ಪುರುಷಾರ್ಥ ಸಿದ್ಧ್ಯರ್ಥಂ ಪಾರ್ವತಿ ಪ್ರೇರಣೆಯ ಸಮರ್ಪಣಾಂಗ ಗುರುಗಣೇಶ ಪ್ರಾರ್ಥನಾ ಪೂರ್ವ ಯಾಸಾ ಪದ್ಮಾಸನಸ್ಥಾ ಪದ್ಮಾಸನಾಯ ಗಂಭೀರಾರ್ತರಾಮಿತ್ತರಾರುಣಿದಾಶುಕ್ರಪ್ರಾಪ್ತಿಯ. ದ್ವಾರಲಕ್ಷ್ಮೀದೇವತಾಭ್ಯೋ ನಮಃ. ಸ್ವಾಗತಂ ಪಾದಾರವಿಂದ್ಯೋಃ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ. ಅರ್ಘ್ಯಮರ್ಘ್ಯಂ ಸಮರ್ಪಯಾಮಿ. ಮುಖ್ಯಾಚಮनं ಸಮರ್ಪಯಾಮಿ. ಸ್ನಪಯಿಷ್ಯೆ. ಅಪವಿತ್ರಃ ಪವಿತ್ರೋ ವಾ ಸರ್ವಾವಸ್ಥಾಂಗತಾಪಿ ವಾ ಯಃ ಸ್ಮರೇತ್ ಪುಂಡರೀಕಾಕ್ಷಂ ಸ ಬಾಹ್ಯಾಭ್ಯಂತರಶುಚಿಃ. ದ್ವಾರಲಕ್ಷ್ಮೀದೇವತಾಭ್ಯೋ ನಮಃ. ಸ್ನಾನಂ ಸಮರ್ಪಯಾಮಿ. ಸ್ನಾನಾನಂತರಾಚಮಃ ವಸ್ತ್ರಂ ಕಲ್ಪಯಾಮಿ. ಉಪವೀತಾನಿ ಕಲ್ಪಯಾಮಿ. ವಸ್ತ್ರೋಪವೀತಾನಂತರಾಚಮಂ ಸಮರ್ಪಯಾಮಿ. ಆಭರಣಾನಿ ಕಲ್ಪಯಾಮಿ. ಸಮರ್ಪಯಾಮಿ. ವನಸ್ಪತಿರಸಾಸನ್ನಾಥ ಧೂಪಃ ಕೊಡಿ ಈ ಕಡೆ. ಧೂಪಮಾಘ್ರಾಪಯಾಮಿ. ಜ್ಯೋತಿ ಶುಕ್ಲಶ್ಚ ತೇಜಶ್ಚ ಇನ್ನು ದೀಪೋಯಂ ದೀಪಂಚ ದರ್ಶಯಾಮಿ. ದೀಪಾನಂತರಾಚ ಸಮರ್ಪಯಾಮಿ ವೇದದಾರ್ಥ. ಇದನ್ನು ಹೂ ಇಟ್ಬಿಟ್ಟು ಐಶ್ವರ್ಯ ಭಾಗ್ಯವನ್ನು ಕೊಟ್ಟು ವ್ಯವಹಾರ ಉದ್ಯೋಗದಲ್ಲಿ ಕೀರ್ತಿ ಯಶಸ್ಸು ಕ್ಷೇಮ ಲಾಭಗಳನ್ನು ಅನುಗ್ರಹಿಸಿ ನಿನ್ನ ಸೇವೆಯನ್ನು ಕುಟುಂಬಗಳಿಂದ ಅನವರತವಾಗಿ ನಡೆಸುವಂತೆ ಅನುಗ್ರಹಿಸಬೇಕು ಮಹಾಸ್ವಾಮಿ ತಾಯೇ. ಹಾಕಿ ನಮಸ್ಕಾರ ಮಾಡಿ. ಬಂತು ಈಗ
ಅಲ್ಲಿ
ಆಯುರಾರೋಗ್ಯ ಐಶ್ವರ್ಯ ಅಭಿವೃದ್ಧಿರಸ್ತು ಮಾಡ್ತುವಂಥ ಸೇವೆಯನ್ನ ಸ್ವಾಮಿಗೆ ಒಗ್ಗಿಸಿಕೊಟ್ಟು ಬಿಟ್ಕೊಡ್ಬೇಕು ಅಂತ ಯಜಮಾನರು ಹೇಳ್ತಿದ್ದಾರೆ. ಸಂತೋಷದಿಂದ ಬಿಡ್ಬೋದಲ್ಲ. ಪ್ರಸಾದ ರೂಪದಲ್ಲಿ ಯಥಾಶಕ್ತಿಯನ್ನು ಕೊಡ್ತಾ ಇದ್ದೀನಿ, ಕಾಣಿಕೆ ಅಂತ, ನೆನಪಿನ ಕಾಣಿಕೆ.
ಈಗ ತಂತ್ರಿಗಳೇ, ದೇವಸ್ಥಾನ
ಮಂಗಲ್ಯಂ ಸತತಂ ದೀರ್ಘಮಾಯು ದೇವತಾ ಪ್ರಸಾದೋತ್ತಮನ ಸಂಕಲ್ಪ ಸಿದ್ಧಿ ಮುಡಿಗೆ ಮಾಡೋಣ ಅವ್ರು. ಪ್ರಸಾದ ಹೂವಿನ ಪ್ರಸಾದ ನೋಡ್ತಾರೆ ಈಗ.
ಅವ್ರಿಲ್ಲ, ನಾನೇ ತೂಕ ಮಾಡ್ತೀನಿ. ಮತ್ತೆ ಪುನಃ ಇದೇ ಥರ ಬಾಗಿಲು ಅದಕ್ಕೆ ಫಿಟ್ ಮಾಡೋದು.
ಹಾ.
ಹೌದು, ಹಳೇದಕ್ಕಾಗ್ಲಿಕ್ಕೆ.
ಅದು ಹೇಗೆ ಹಿರಿಯರಿಗೆ ನಮಸ್ಕಾರ.
ಆಯ್ತು, ನಂದು ಬಂತು ಬಂತು.
ವಾಗೇಶನ್ ಒಂದು ಕರೆ.
ನಮ್ಮ ಚೀಟಿ ಬೇಡ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಂದನೆಗಳು.